SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ಬಹಳ ಇಂಟ್ರೆಸ್ಟಿಂಗ್ ಆದ ಸುದ್ದಿ ಏನಂತಂದ್ರೆ, ಕೇರಳ ಕಾಂಗ್ರೆಸ್ನ ಕಾರ್ಯಕರ್ತರು ಒಂದು ಸ್ಪಷ್ಟವಾದ ನಿಲುವನ್ನು ತೆಗೆದುಕೊಂಡು ರಾಹುಲ್ ಗಾಂಧಿ ಅವರಿಗೆ ತಮ್ಮ ನಿಲುವನ್ನು ಸ್ಪಷ್ಟಪಡಿಸಿದ್ದಾರೆ. ಅಂದ್ರೆ ನಮ್ಮ ನಾಯಕರು ಯಾರು ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾರೆ. ಇದು ಕೆಲವೇ ಅಂದ್ರೆ ಈ ವರ್ಷದ ಅಂತ್ಯಕ್ಕೆ ಮತ್ತು ಅಥವಾ ಮುಂದಿನ ವರ್ಷ ಕೇರಳದ ಒಂದು ಚುನಾವಣೆ ನಡೆಯುತ್ತೆ. ಈಗಾಗಲೇ ಕೇರಳದ CPM ಅಂದ್ರೆ ಕಮ್ಯುನಿಸ್ಟ್ ಪಕ್ಷದ ಆಡಳಿತಕ್ಕೆ ಅಲ್ಲಿ ಜನ ಬೇಸತ್ತಿದ್ದಾರೆ ಮತ್ತು ಅಲ್ಲಿ ಆಡಳಿತವನ್ನ ಚೇಂಜ್ ಮಾಡ್ಬೇಕು ಅಂತ ಕೂಡ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಈಗಾಗಲೇ ವಯನಾಡಲ್ಲಿ ರಾಹುಲ್ ಗಾಂಧಿ ಅವರನ್ನ ಮತ್ತು ರಾಹುಲ್ ಗಾಂಧಿ ಅವರಿಗೆ ಮೀರಿ ಪ್ರಿಯಾಂಕಾ ಗಾಂಧಿ ಅವರನ್ನ ಗೆಲ್ಲಿಸಿರ್ತಕ್ಕಂಥ ಒಂದು ದೊಡ್ಡ ಮಟ್ಟದ ಗೆಲುವು ಕಾಂಗ್ರೆಸ್ಗೆ ಒಂದು ಪುನಶ್ಚೇತನ ತಂದುಕೊಟ್ಟಿದೆ. ಈ ಪುನಶ್ಚೇತನ ತಂದುಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಈ ಎಲ್ಲಾ ಲಕ್ಷಣಗಳನ್ನು ಅರ್ಥ ಮಾಡಿಕೊಂಡಂತಹ ಹಿರಿಯ ಕಾಂಗ್ರೆಸ್ಸಿಗ ಮತ್ತು ಕಾಂಗ್ರೆಸ್ನಲ್ಲಿ ಅತಿ ಹೆಚ್ಚು ಒಂದು ಸ್ಮಾರ್ಟ್ ಅಂತ ಕರೆದುಕೊಳ್ಳುವಂತಹ ಮತ್ತು ವಿದೇಶಾಂಗ ವ್ಯವಹಾರಗಳನ್ನ ನಿಭಾಯಿಸ್ತಕ್ಕಂತಹ ಮತ್ತು ಸಾಹಿತಿಯಾಗಿರ್ತಕ್ಕಂಥ, ಜಾಸ್ತಿ ಕ್ಲಾಸಿಕ್ ಆಗಿ ಕ್ಲಾಸಿಕ್ ವರ್ಗದ ಜೊತೆ ಕಾಣಿಸ್ಕೊಳ್ಳುವಂತಹ ಉದ್ಯಮಿ, ಕ್ರಿಕೆಟ್ ಪ್ರೇಮಿ, ಸಚಿವ, ಮಾಜಿ ಸಚಿವ ಮತ್ತು ಕೇರಳ ರಾಜಕಾರಣಿ ಶಶಿ ತರೂರ್ ಬಹಳ ಚರ್ಚೆಯಲ್ಲಿದ್ದಾರೆ. ಅವರು ರಾಹುಲ್ ಗಾಂಧಿ ಅವರಿಗೆ ಸ್ಪಷ್ಟವಾಗಿ ಕೇಳಿದ್ರು, ನನ್ನ ರೋಲ್ ಏನು ಅಂತ ಹೇಳಿ. ಅದಕ್ಕೆ ರಾಹುಲ್ ಗಾಂಧಿ ಅವರಿಗೆ ಕೊಟ್ಟಿದ್ದು ಉತ್ತರ ಏನು ಅಂತಂದ್ರೆ, ನಿಮ್ಗೆ ಏನು ಫಾರಿನ್ ಅಫೇರ್ಸ್ ಕೊಟ್ಟಿದ್ದೀವಿ, ಫಾರಿನ್ ಅಫೇರ್ಸ್ ಅಲ್ಲಿ ನೀವು ಮಾತನಾಡ್ಬೇಕು. ಈ ಫಾರಿನ್ ಅಫೇರ್ಸ್ ಕುರಿತಂತೆ ಶಶಿ ತರೂರ್ ಏನ್ ಮಾತನಾಡಿದ್ರು, ಡೊನಾಲ್ಡ್ ಟ್ರಂಪ್ ಅವರ ಮೀಟಿಂಗ್ ಜೊತೆ ಕುರಿತಂತೆ ಶಶಿ ತರೂರ್ ಒಂದು ಹಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಈ ಪ್ರಸ್ತಾಪ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಂದ್ರೆ ಡೊನಾಲ್ಡ್ ಟ್ರಂಪ್ ಅವರ ಜೊತೆ ಮೀಟಿಂಗ್ ಸರಿ ಇತ್ತಾ ತಪ್ಪಿತ್ತಾ ಅಥವಾ ಏನಾಯ್ತು ಹೇಗಾಯ್ತು ಅಂತ ಕೂಡ ಅದನ್ನ ಅವರು ಅನಾಲಿಸಿಸ್ ಮಾಡಿದ್ರು. ಅಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಜೊತೆ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಅವರ ಭೇಟಿ, ಟ್ರಂಪ್ ಮತ್ತು ಮೋದಿ ಅವರ ಭೇಟಿ ಅದು ರಾಂಗ್ ಟೈಮ್ ರಾಂಗ್ ಅಂತ ಕೂಡ ಅನಾಲಿಸಿಸ್ ಮಾಡಿದ್ರು ಶಶಿ ತರೂರ್. ಕೆಲವು ನಿರ್ಣಯಗಳು ಸರಿ, ಆದ್ರೆ ಅವರು ಭೇಟಿ ಮಾಡಿರ್ತಕ್ಕಂಥ ಟೈಮ್ ರಾಂಗ್ ಮತ್ತು ಅವರು ಇನ್ವೈಟ್ ಇಲ್ದೇನೆ ಹೋಗಿದ್ದು ತಪ್ಪು. ಈ ಒಂದು ಸ್ಪಷ್ಟವಾದ ಸರಳವಾದ ವಿವರಣೆಯನ್ನು ಕೂಡ ಶಶಿ ತರೂರ್ ಕೊಟ್ಟಿದ್ರು. ಮತ್ತು AICC ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ರು, ಆದ್ರೆ ಗಾಂಧಿ ಕುಟುಂಬದ ಕೃಪೆ ಇಲ್ಲ ಅಂತ ಹೇಳಿ ಅನ್ನೋ ಕಾರಣಕ್ಕೆ ಅವರು ಸೋತಿದ್ರು ಕೂಡ.
ಒಟ್ಟಾರೆ ಇಲ್ಲಿ PV Narasimha Rao ಮತ್ತು ಸೀತಾರಾಮ್ ಕೇಸರಿ ಒಂದು ಜೋಡಿ ಹೇಗೆ ಕೆಲಸ ಮಾಡ್ತೋ ಹಾಗೆ ಇಲ್ಲಿ ಇನ್ನೊಂದು ಒಂದು ಜೋಡಿ ಕೆಲಸ ಮಾಡಬೇಕು ಅಂತ ಹೇಳಿ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ರು. 2013-14ರ ಸಂದರ್ಭದಲ್ಲಿ ಕಾಂಗ್ರೆಸ್ನ ಕೆಡವೋದಕ್ಕೆ ಮತ್ತು 2019ರಲ್ಲೂ ಕೂಡ ಮತ್ತೆ ಕಾಂಗ್ರೆಸ್ ಬರದೇ ಇರೋದಕ್ಕೆ ಕಾಂಗ್ರೆಸ್ನ ಅಂಶಗಳನ್ನೇ ಬಳಸ್ಕೊಂಡು, ಕಾಂಗ್ರೆಸ್ನ ಶಕ್ತಿಗಳನ್ನೇ ಬಳಸ್ಕೊಂಡು ಪ್ರಧಾನಿ ನರೇಂದ್ರ ಮೋದಿ, RSS ಮತ್ತು ಬಿಜೆಪಿಯ ಥಿಂಕ್ ಟ್ಯಾಂಕ್ ಒಂದು ಕೆಲಸವನ್ನ ಮಾಡ್ತು. ಏನಂತಂದ್ರೆ G20 ಅಂತ ಹೇಳಿ ಒಂದು ಗುಂಪನ್ನು ಮಾಡ್ತು. ಈ G20 ಅನ್ನೋ ಗುಂಪು ಕಾಂಗ್ರೆಸ್ನ ಒಳಗೆ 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 ಗೆದ್ಲು ತರ ಅದನ್ನು ತಿಂತಾ ಬಂತು. ಅಂದ್ರೆ ಆಂತರಿಕ, ರಾಹುಲ್ ಗಾಂಧಿ ಆಂತರಿಕ ಪ್ರಜಾಪ್ರಭುತ್ವಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ ಮತ್ತು is more most democratic ಅಂತ ಹೇಳ್ತಾರೆ. ಅಂದ್ರೆ ಅತ್ಯಂತ ಹೆಚ್ಚು ಪ್ರಜಾಪ್ರಭುತ್ವ ವ್ಯವಸ್ಥೆ ಇರಬೇಕು ಅಂತ ಹೇಳಿ ಬಯಸ್ತಾರೆ. ಉಳಿದ ಕಾಂಗ್ರೆಸ್ ಅಧ್ಯಕ್ಷರಂತೆ ಅಥವಾ ಗಾಂಧಿ ಫ್ಯಾಮಿಲಿ ಅಂತೆ ಅಲ್ಲ ಅಂತ ಹೇಳಿ ಮಾತುಗಳಿವೆ. ಆದ್ರೆ ರಾಹುಲ್ ಗಾಂಧಿ ಅವರನ್ನ ನಾವು ಅವರು ರಾಜಕೀಯಕ್ಕೆ ಬಂದಾಗ್ಲಿಂದ ಇಲ್ಲಿವರೆಗೂ ಅವ್ರು ಯಾವ್ಯಾವ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ರು, ಯಾವ್ಯಾವ ಹೇಳಿಕೆಗಳನ್ನ ಕೊಟ್ಟಿದ್ರು, ಅವು ಯಾವ ಹೇಳಿಕೆಗಳು ಕೂಡ ಯಾವವೋ ಒಂದೂ ಕೂಡ ಸುಳ್ಳಾಗಿಲ್ಲ. ಮತ್ತು ಈಗ ಒಂದು ಮಾತು ಆಗ ಒಂದು ಮಾತು ಅನ್ನೋ ಯಾವ ರೀತಿಯ ಹೇಳಿಕೆಗಳು ಕಂಡು ಬರಲ್ಲ. ನಾನು ನಿನ್ನೆ ಒಂದು ವಿಶ್ಲೇಷಣೆ ನೋಡ್ತಾ ಇದ್ದೆ. ಅದರಲ್ಲಿ CNN ಅಮೆರಿಕದ ಚಾನೆಲ್, ನ್ಯೂಸ್ ಚಾನೆಲ್, ಮೊದಲ ಅವಧಿಯ ಟ್ರಂಪ್ ಸರ್ಕಾರದಲ್ಲಿ ಟ್ರಂಪ್ ಸುಮಾರು 34,000 ಸುಳ್ಳುಗಳನ್ನ ಹೇಳಿದ್ರಂತೆ. ಈಗ 20 ದಿನಗಳ ಸರ್ಕಾರದಲ್ಲಿ 13 ಸುಳ್ಳುಗಳನ್ನು ಈಗಾಗಲೇ ಹೇಳಿದ್ದಾರೆ. ಭಾರತದ ಮೇಲೆ USAID ಅನುದಾನವನ್ನ ಬಳಸ್ತಕ್ಕಂತ ಅನುದಾನ ನಾವು ಕೊಟ್ಟಿದ್ದೀವಿ ಅಂತ ಮೊದಲು ಭಾರತ ಸರ್ಕಾರಕ್ಕೆ ಅಂತ ಹೇಳ್ತಾರೆ, ಆಮೇಲೆ ನರೇಂದ್ರ ಮೋದಿ ಅವರಿಗೆ ಕೊಟ್ಟಿದ್ದೀವಿ, ಜೋ ಬೈಡನ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಭಾರತದ ಚುನಾವಣಾ ವ್ಯವಸ್ಥೆ ಮೇಲೆ ಪರಿಣಾಮ ಬೀರ್ತಕ್ಕಂಥ ವ್ಯವಸ್ಥೆಯನ್ನ ಮಾಡೋದಕ್ಕೆ ಅಮೆರಿಕ ಹಣವನ್ನು ಹೂಡಿಕೆ ಮಾಡ್ತಾ ಇದೆ ಅನ್ನೋ ನೇರ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. USAID ಬಗ್ಗೆ ಹೇಳಿಕೆ ಬಂದ ತಕ್ಷಣನೇ ಎಲಾನ್ ಮಸ್ಕ್ ಡಾಜ್ ಮೂಲಕ $21 ಮಿಲಿಯನ್ ಅಂದ್ರೆ ಸುಮಾರು 187 ಕೋಟಿ ರೂಪಾಯಿಯನ್ನ ರದ್ದುಪಡಿಸ್ತಾ ಇದ್ದೀವಿ ಅಂತ ಹೇಳಿಕೆ ಕೊಟ್ಟ ತಕ್ಷಣನೇ ಬಿಜೆಪಿಯ IT ಸೆಲ್ನ ಮುಖ್ಯಸ್ಥ, ಮಹಾನ್ ಸುಳ್ಳುಗಾರ, ಸುಳ್ಳಿನ ಮೇಲೆ ಸುಳ್ಳು ಕಟ್ಟುವ ಸುಳ್ಳುಗಾರ, ಸುಳ್ಳಿನಲ್ಲೇ ಬದುಕುವ, ಸುಳ್ಳಿನಲ್ಲೇ ಉಸಿರಾಡುವ, ಸುಳ್ಳಿನಲ್ಲೇ ಜೀವಿಸುವ, ಸುಳ್ಳನ್ನೇ ಆಹಾರವಾಗಿ ತೆಗೆದುಕೊಳ್ಳುವ, ಸುಳ್ಳನ್ನೇ ಕುಡಿಯುವ ಅಮಿತ್ ಮಾಳವೀಯ, ಸುಳ್ಳು ಸುಳ್ಳು. ಈ ಸುಳ್ಳುಗಾರನ ಮೇಲೆ ಇದುವರೆಗೂ ಯಾರು ಕೇಸ್ ಹಾಕಿಲ್ಲ ಮತ್ತು ಆ ಕೇಸ್ ಹಾಕಿ ಆತನ ಜೈಲಿಗೂ ಕೂಡ ಅಟ್ಟಿಲ್ಲ. ಯಾವ ಕೇಸ್ ಹಾಕಿದ್ರೆ ಈ ಸುಳ್ಳುಗಾರನ ಜೈಲಿಗಟ್ಟಬಹುದು. ಈ ಅಮಿತ್ ಮಾಳವೀಯ ತಕ್ಷಣವೇ ಈ USAID ನ $21 ಮಿಲಿಯನ್ ನ ಕಾಂಗ್ರೆಸ್ಗೆ ತಲೆ ಕಟ್ಟಿ ಕಾಂಗ್ರೆಸ್ ಅನ್ನ ದೇಶದ್ರೋಹಿ ಪಕ್ಷ, ಇವ್ರನ್ನ ಮಾನ್ಯತೆ ರದ್ದು ಮಾಡಿ ಅನ್ನೋ ಮಟ್ಟಕ್ಕೆ ಇವರು ಹೇಳಿಕೆಗಳನ್ನ ಕೊಡೋಕ್ ಶುರು ಮಾಡಿದ್ರು. ಅವರ ಹೇಳಿಕೆಯನ್ನ ಯಾವ ಮಟ್ಟಕ್ಕೆ ತೆಗೆದುಕೊಂಡು ಅಂದ್ರೆ ಸ್ವತಃ ಉಪರಾಷ್ಟ್ರಪತಿ ಧನ್ಕರ್ ಕೂಡ ಒಂದು ಚೂರು ತಲೆಯಲ್ಲಿ ಬುದ್ಧಿ ಇಲ್ಲ ಹಾಗೆ ಮಾತಾಡಕ್ ಶುರು ಮಾಡಿದ್ರು. ಎರಡೇ ದಿನಗಳಲ್ಲಿ ಡೊನಾಲ್ಡ್ ಟ್ರಂಪ್ ಅದನ್ನ ಆಟವನ್ನ ತಿರುಗಿಸಿದ್ರು, ಚೇಂಜ್ ಮಾಡಿದ್ರು. ನಾವು ದುಡ್ಡು ಕೊಟ್ಟಿರೋದು ಮೋದಿಗೆ, ಏನ್ ಮಾಡ್ತೀರಾ? ಮೋದಿಗೆ ಯಾರ್ಯಾರು ಡಂಗೂರ ಬಾರಿಸ್ಕೊಂಡು ಕಾಂಗ್ರೆಸ್ ದೇಶದ್ರೋಹಿ, ರಾಹುಲ್ ಗಾಂಧಿ ದೇಶದ್ರೋಹಿ ಅಂತೇಳಿ ಹೇಳ್ತಾ ಡಂಗೂರ ಸಾರ್ಕೊಂಡು ಡಂಕನ್ ಡಂಕ ಅಂತ ಕುಣಿತಾ ಇದ್ರು, ಯಾವ ರಾಷ್ಟ್ರೀಯ ಚಾನೆಲ್ಗಳು ಕಪಿಗಳಂತೆ ಮಂಗಗಳಂತೆ ಕುಣಿತಾ ಇದ್ರು, ಅವ್ರ ಬಾಯಿ ಬಂದಾಗೋಯ್ತು. ಸ್ಮಶಾನ ಮೌನ, ಸನ್ನಾಟ ಅಂತಾರೆ ಹಿಂದಿಲಿ. ಸನ್ನಾಟ ಅಂದ್ರೆ ಸ್ಮಶಾನ ಮೌನ ಆವರಿಸ್ಬಿಡ್ತು. ಈಗ ಮಹಾನ್ ಸುಳ್ಳುಗಾರ ಮಾತಾಡ್ತಾ ಇಲ್ಲ. ಏನ್ ಹೇಳ್ತಾನೆ ಆ ಮನುಷ್ಯ ಅಂದ್ರೆ, ಅಮಿತ್ ಮಾಳವೀಯ, ದುಡ್ಡು ಬಂದಿರ್ಬೋದು, ಅದನ್ನ ನಾವು ರಾಜ್ಯದ ಬೇರೆ ಬೇರೆ ಅಭಿವೃದ್ಧಿಗೆ ಬಳಸಿದೀವಿ ಅಂತ ಹೇಳ್ತಾನೆ. ಯಾರು ಅಮಿತ್ ಮಾಳವೀಯ? ಸರ್ಕಾರ ಹಣವನ್ನ ಬೇರೆ ಬೇರೆ ಫಂಡ್ ಬಳಸಿದೆ ಅಂತ ಹೇಳಕ್ಕೆ ಈತ ಏನು, ಯಾರೇನು ಸರ್ಕಾರದ ವಕ್ತಾರನ, ಸಚಿವನ, ಹಣಕಾಸು ಸಚಿವನ, ಯಾರೇನು, ಯಾಕೆ ಹೀಗೆ ಹೇಳಿಕೆ ಕೊಡ್ತಾನೆ? ಇದನ್ನ ಕಾಂಗ್ರೆಸ್ ಪ್ರಶ್ನೆ ಮಾಡ್ಬೇಕಾಗಿದೆ, ಪ್ರಶ್ನೆ ಮಾಡ್ತಾ ಇದೆ. ಆದ್ರೆ ಇಷ್ಟೆಲ್ಲಾ ಗೊಂದಲದ ನಡುವೆ ಶಶಿ ತರೂರ್ ಒಂದು ಹೇಳಿಕೆಗಳು ಇಲ್ಲಿ ಬಹಳ ಸ್ಪಷ್ಟ, ಹೆಚ್ಚು ಮೈಲೇಜ್ ತಗೋತಾ ಇದೆ. ಅಮೆರಿಕದ ಡೊನಾಲ್ಡ್ ಟ್ರಂಪ್ ಭೇಟಿಯನ್ನ ಟೀಕೆ ಮಾಡಿದಂತ ಶಶಿ ತರೂರ್ ರಾಹುಲ್ ಗಾಂಧಿಗೆ ಒಂದು ಆಪ್ಷನ್ ಕೊಟ್ಟರು. What is my role, what is my duty, should I sit idly ಅಂತ ಕೇಳಿದ್ರು. ಅದಕ್ಕೆ ಇಲ್ಲ, ನಿಮ್ಗೆ ಕೆಲಸ ಕೊಟ್ಟಿದ್ದೀವಲ್ಲ, ನೀವು ಮಾಡ್ತಾ ಇದೀರಲ್ಲ ಅಂತ. ಸೊ ಇಲ್ಲ, ನಂಗೆ ಜವಾಬ್ದಾರಿ ಕೊಡಿ ಅಂದ್ರೆ ಏನ್ ಜವಾಬ್ದಾರಿ ಕೊಡ್ಬೇಕು ಅಂತ, ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ಕೇರಳದಲ್ಲಿ ಚುನಾವಣೆ ನಡೆಯುತ್ತೆ, ನನ್ನನ್ನು ಸಿಎಂ ಕ್ಯಾಂಡಿಡೇಟ್ ಮಾಡಿ ಅಂತ ಹೇಳಿ ಇಲ್ಲಿ ಅವರ ಒಂದು ಒತ್ತಾಯ ಇದೆ. ರಾಹುಲ್ ಗಾಂಧಿ ಅವರ ಜೊತೆ ಆರ್ಗನೈಸ್ ಆಗಿ ಓಡಾಡ್ತಾ ಎಲ್ಲಾ ರಾಜ್ಯಗಳಲ್ಲಿ, ಕೇರಳದಲ್ಲಿ ಕೂಡ ಒಂದು ರಾಹುಲ್ ಗಾಂಧಿ ಅವರ ಯಾತ್ರೆಗಳನ್ನ ಮಾಡ್ತಾ, ರಾಹುಲ್ ಗಾಂಧಿ ಅವರ ಒಂದು ಭಾಷಣಗಳನ್ನು ಏರ್ಪಡಿಸೋಕೆ ಎಲ್ಲ ರೀತಿಯ ತನು ಮನ ಧನ ಅರ್ಪಿಸಿ ಕೆಲಸ ಮಾಡ್ತಾರೆ ಕೆ.ಸಿ. ವೇಣುಗೋಪಾಲ್. ಯಾವುದೇ ರ್ಯಾಲಿ ನಾವು ಮಾಡ್ಬೇಕು ಅಂದ್ರೆ ಹಣ ಕೂಡ ಬೇಕು. ಈಗ ನಾವು ಚಾನಲ್ ನಡೆಸೋಕೆ ಕೂಡ ಹಣ ಬೇಕು. ಇನ್ ಕೆಲವೇ ದಿನಗಳಲ್ಲಿ ನಾವು ರಸ್ತೆ ರಸ್ತೆಗಳಲ್ಲಿ ನಿಮ್ ಮುಂದೆ ಬರ್ತಾ ಇದೀವಿ, ನಿಮ್ ಜೊತೆ ಮಾತನಾಡ್ತೀವಿ, ನಮ್ಮ ಮಾತುಗಳನ್ನು ಕೂಡ ನಿಮ್ಗೆ ಹೇಳ್ತೀವಿ. ಸೊ ನಮಗೂ ಕೂಡ ಹಣ ಬೇಕು. ಹಣ ನಮ್ಮ ಸ್ವಂತ ಜೀವನಕ್ಕಲ್ಲ, ಸತ್ಯವನ್ನ ಹೇಳೋದಕ್ಕೆ, ಜನರಿಗೆ ಎಜುಕೇಟ್ ಮಾಡೋದಕ್ಕೆ. ಅಂಬೇಡ್ಕರ್ ಹೇಳ್ತಾರೆ, educate, organise, then agitate. So ಇವತ್ತು ಕೂಡ ಅದು ಹಣ ಬೇಕಾಗಿರೋದು ಯಾವ್ದಕ್ಕಲ್ಲ, ಪ್ರಜಾಪ್ರಭುತ್ವನ ಕಟ್ಟೋದಕ್ಕೆ, ಸಮಾಜವನ್ನ ಕಟ್ಟೋದಕ್ಕೆ. ಸೊ ಇಂಥ ಸಂದರ್ಭದಲ್ಲಿ ಕೆ.ಸಿ. ವೇಣುಗೋಪಾಲ್ ರಾಹುಲ್ ಗಾಂಧಿ ಅವರ ಜೊತೆ ಓಡಾಡ್ತಾ ಇರ್ಬೇಕಾದ್ರೆ, ಸೊ ಈಗ ಥಟ್ಟನೆ ಉದ್ಭವ ಆದ್ರೂ ಶಶಿ ತರೂರ್ ನನಗೆ ಜವಾಬ್ದಾರಿ ಏನು ಅಂತ. ಕೆ.ಸಿ. ವೇಣುಗೋಪಾಲ್ ಇಡೀ ರ್ಯಾಲಿಗಳನ್ನ ಮಾಡಿ ಪಾದಯಾತ್ರೆ, ಭಾರತ್ ಜೋಡೋ ಯಾತ್ರೆ ಮಾಡ್ಬೇಕಾದ್ರೆ ಎಲ್ಲಿದ್ರು Shashi Tharoor? Where was he, what was he doing ಅಲ್ವಾ? ಈ ಪ್ರಶ್ನೆಗಳು ಬರ್ತಾವಲ್ವಾ? ಸೊ ಈಗ ಅವ್ರಿಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅಂದಾಗ ನಮ್ಗೆ ಅಧಿಕಾರ ಬೇಕು. ಕರ್ನಾಟಕದಲ್ಲಿ ಹೇಗೆ ಸಿದ್ದರಾಮಯ್ಯ ಮತ್ತು ಡಿ.ಕೆ.ಶಿ ನಂದು ನಂದು ಅಂತ ಅವ್ರ ಅಪ್ಪನಾಸ್ತಿ ಕಿತ್ತಾಡಂಗೆ ಕಿತ್ತಾಡ್ತಾರೋ, ಬಣ ಬಡಿದಾಟ ಮಾಡ್ತಾರೋ, ಸಿದ್ದರಾಮಯ್ಯನವರಿಗೆ ಶಂಕ ಶಂಕ ಜಾಗಟೆ ಬಾರಿಸ್ಕೊಂಡು ಓ ಉದೋ ಉದೋ ಶಂಭೋ ಶಂಭೋ ಶಂಕರ ಸಿದ್ದರಾಮಯ್ಯ ಉದೋ ಉದೋ ಅಂತ ಹೇಳಿ ಏನು ನವಗ್ರಹಗಳು ಸುತ್ತುತ್ತವೋ ಆ ನವಗ್ರಹಗಳಿಗೆ ಅವರು ಅದಕ್ಕೆ ಅಂತಲೇ, ನವಗ್ರಹಗಳಿಗೆ ಅಂತಲೇ ಅವ್ರಿಗೆ ಏನೋ 33 ಸ್ಥಾನ ಕ್ಯಾಬಿನೆಟ್ ರ್ಯಾಂಕ್ ಇರ್ತಕ್ಕಂಥ ಹುದ್ದೆಗಳನ್ನ 116ಕ್ಕೆ ಬೇರೆ ಬೇರೆ ಮೂಲಕ ಅವರಿಗೆ ಕೊಟ್ಟು ಅವರಿಗೆ ಲಾಡು ಲಾಡು ಬೂಂದಿ ಪಾಯಸ ಸಮೃದ್ಧವಾಗಿ ಬಡಿಸ್ತಕ್ಕಂಥ ಸಿದ್ದರಾಮಯ್ಯ ಯಾವತ್ತಿಗೂ ಜನ ನನಗೆ ಜೈ ಅನ್ಬೇಕು, ನನಗೆ ಜೈ ಅನ್ಬೇಕು, ನನಗೆ ಜೈ ಅನ್ಬೇಕು ಅಂತ ಹೇಳಿ ಸಿದ್ಧ ಮಾಡಿಟ್ಕೊಂಡಿರ್ತಾರೆ ಶಾಸಕರು. ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ಶಾಸಕರು ಯಾವ ನಾಯಕನನ್ನ ಗೆಲ್ಲಿಸ್ತಾರೋ, ಯಾವ ನಾಯಕನನ್ನ ಇವನೇ ಸಿಎಂ ಆಗ್ಲಿ ಅಂತ ಹೇಳ್ತಾರೋ ಅವ್ನ್ ಸಿಎಂ ಆಗ್ತಾನೆ. ಹಂಗ್ ಆಗ್ಲಿ ಅಂತ ಹೇಳ್ಬೇಕು ಅಂದ್ರೆ ಅವ್ರಿಗೆ ನೀವು ಲಾಡು ಬೂಂದಿ ಪಾಯಸ ತಿನ್ನಿಸ್ತಾ ಇರ್ಬೇಕು, ಕುಡಿಸ್ತಾ ಇರ್ಬೇಕು. ಸೊ ಇದು ಡಿ.ಕೆ. ಶಿವಕುಮಾರ್ ಮಾಡಿದ ಎಲ್ಲ ಇಡೀ ಪಂಚಭಕ್ಷ ಪರಮಾನ ಎಲ್ಲ ಅವರೇ ನುಂಗೆ ಕುಡ್ಕೊಂಡ್ಬಿಟ್ಟವ್ರೆ. ಕಲ್ಲನ್ನು ಕೂಡ ಅಗದು ಅರಸ್ಕೊಂಡ್ ಕೂಡ್ಸ್ಕೊಂಡ್ಬಿಟ್ಟವ್ರೆ, ಬಂಡೆಗಲ್ಲು ಅಂತ ಹೇಳಿ. ಸೊ ಈಗ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಯಾರು ಸಪೋರ್ಟ್ ಇಲ್ಲ, ಎಲ್ಲ ಇವನೇ ನುಂಗ್ಬಿಡ್ತಾನೆ, ನಮ್ಗೇನ್ ಕೊಡಲ್ಲ ಅಂತ ಹೇಳಿ. ಸೊ ಇಲ್ಲಿ ಅಂದ್ರೆ ಬದುಕು ಬದುಕಲು ಬಿಡು, ಲೀವ್ ಅಂಡ್ let live, ನೀನು ತಿನ್ನು ನಮಗೂ ತಿನ್ನಕ್ ಬಿಡು ಅನ್ನೋರ್ಗೆ ಮಾತ್ರ ಲೀಡರ್ ಆಗಕ್ ಅವಕಾಶ. ಸೊ ಹಾಗೆ ಸಿದ್ದರಾಮಯ್ಯನವರು ತಿನ್ನಕ್ ಬಿಡ್ತಾರೆ, ಅವ್ರು ತಿಂತಾರೆ, ತಿಂದ್ರು 14 ಸೆಟ್ಟು ಕಕ್ಕಿದ್ರು, ಸೊ ವಾಮಿಟ್ ಆಯ್ತು. ಸೊ ಈಗ ಎಲ್ಲ ವಾಶ್ ಮಾಡ್ಕೋತಾ ಇದ್ದಾರೆ, ಮಂಡಿ ನೋವಾಗಿದೆ, ಸುಸ್ತು, ರಿಲ್ಯಾಕ್ಸ್ ಮಾಡ್ಕೋತಾ ಇದ್ದಾರೆ. ಸೊ ಈಗ ಶಶಿ ತರೂರ್ ಅವ್ರಿಗೆ ಕ್ರಿಕೆಟ್ ಆಡಿ ಬೇಜಾರಾಯ್ತು. ಸುನಂದಾ ಪುಷ್ಕರ್, ಇನ್ನು ಪುಷ್ಕರ್ ಏನೋ ಇದೆ, ಪುಷ್ಕರ್ ಅವ್ರ ಕೊಲೆ ಕೇಸ್ ಬಂದಿತ್ತು. ಅವ್ರ ಕೊಲೆ ಕೇಸನ್ನ ಹಾಕಿ ಇದೇ ಬಿಜೆಪಿ ಗೌರ್ಮೆಂಟ್ ಅವ್ರನ್ನ ಬಾಯಿ ಮುಚ್ಚಿ ಬಾಯಿ ಮುಚ್ಚಿ ಸುನಂದ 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 ಅಂತ ಹೇಳಿ ಬಾಯಿ ಮುಚ್ಚಿ ಬಾಯಿ ಮುಚ್ಚಿ ಕೂರ್ಸಿದ್ರು. ಕ್ರಿಕೆಟ್ ಆಡ್ತಕ್ಕಂಥ, ಬೆಟ್ಟಿಂಗ್ ಆಡ್ತಕ್ಕಂಥ, ಕಂಪನಿ ಕಟ್ಕೊಂಡಿದ್ದಂತಹ ಮತ್ತು ಸುಂದರ ಸಾಹಿತ್ಯವನ್ನು ಬರೀತಕ್ಕಂಥ, ವೈಟ್ ಕಾಲರ್, ಒಳ್ಳೆ ಪಾಶ್, ಬ್ರಿಟಿಷರೇ ನಾಚುವಂತೆ ಇಂಗ್ಲಿಷ್ ಮಾತಾಡ್ತಕ್ಕಂಥ ಶಶಿ ತರೂರ್ ಕೇರಳದ ಲ್ಯಾಂಡ್ ಇಳಿತಾರ, ಜನಗಳನ್ನ ಭೇಟಿ ಮಾಡ್ತಾರ. ರಾಹುಲ್ ಗಾಂಧಿ ಅವರು ಪಾದಯಾತ್ರೆ, ಭಾರತ್ ಜೋಡೋ ಯಾತ್ರೆ ಮಾಡ್ಬೇಕಾದ್ರೆ ಇದೇ ಶಶಿ ತರೂರ್ ಹಳ್ಳಿ ಹಳ್ಳಿಗೆ ಹೋಗಿದ್ರೆ, ಜನರನ್ನ ಭೇಟಿ ಮಾಡಿದ್ರೆ ಅವ್ರನ್ನ ಸಿಎಂ ಅವರೇ ಕ್ಯಾಂಡಿಡೇಟ್ ಆಗ್ತಿದ್ರು. ನನ್ಗೇನ್ ಜವಾಬ್ದಾರಿ ಕೊಡಿ ಅಂತ ಕೇಳೋಕ್ಕಿಂತ ನನಗೆ ನಾನು ಏನ್ ಕೊಟ್ರು ಮಾಡ್ತೀನಿ ಅಂತ ಹೇಳಿ ಮಾಡಿ ತೋರಿಸಿದ್ರೆ ಖಂಡಿತ ಅದು ಆಯ್ತಿತ್ತು. ಆದ್ರೆ ಈಗ ಸೊ ಈ ರೀತಿ ಕಿತ್ತಾಟ ಬಂದಾಗ ಬಹುಶಃ ರಾಹುಲ್ ಗಾಂಧಿ, ನಾನು ಹೇಳ್ದೆ ಮೋಸ್ಟ್ ಡೆಮಾಕ್ರೆಟಿಕ್ ಅಂತ ಹೇಳಿ, ಈಗ ಕೆ.ಸಿ. ವೇಣುಗೋಪಾಲ್ ಅವರಿಗೆ ಬೇರೆ ಅವಕಾಶಗಳನ್ನು ಕೊಟ್ಟು ಶಶಿ ತರೂರ್ ಅವರನ್ನೇ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಅಂತ ಹೇಳಿ ಘೋಷಣೆ ಮಾಡ್ತಕ್ಕಂಥ ಬಹುತೇಕ ಕ್ಷಣಗಳು ಇನ್ ನಾಳೆ ಅಥವಾ ಇವತ್ತು ರಾತ್ರಿ ಆಗುತ್ತಕ್ಕಂಥ ಸಾಧ್ಯತೆ ಇದೆ. ಕೇರಳದ ಕಾಂಗ್ರೆಸ್ಗರು ಕೂಡ ಶಶಿ ತರೂರ್ಗೆ ಮಾಡಿದ್ರೆ ನಾವು ವರ್ಕ್ ಮಾಡ್ತೀವಿ ಅನ್ನೋ ಕೂಡ ಒಂದು ಗ್ರೀನ್ ಸಿಗ್ನಲ್ ಕೂಡ ರಾಹುಲ್ ಗಾಂಧಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಮಧ್ಯೆ ನಾವು ಗಮನಿಸ್ತಕ್ಕಂಥದ್ದು ಏನಂದ್ರೆ ಜೈರಾಮ್ ರಮೇಶ್ ಕಾಂಗ್ರೆಸ್ನ ಮೀಡಿಯಾ ವಕ್ತಾರದ ಚೀಫ್ ಮುಖ್ಯಸ್ಥ. ಸೊ ಅವರು ಒಂದ್ ರೀತಿ ನೇರವಾಗಿ ಹೇಳ್ಬೇಕು ಅಂದ್ರೆ ಕಾಂಗ್ರೆಸ್ನೊಳಗಡೆ ಇರ್ತಕ್ಕಂಥ RSS, BJP RSS ಬೇರೆ, ಆದ್ರೆ ಕಾಂಗ್ರೆಸ್ನೊಳಗೆ ಇರ್ತಕ್ಕಂಥ RSS ಅಂದ್ರೆ ಜೈರಾಮ್ ರಮೇಶ್. ಈ ಜೈರಾಮ್ ರಮೇಶ್ ಅವ್ರಿಗೆ JNU ಅಲ್ಲಿ ಓದಿದ್ದಂತಹ ಮತ್ತು ನೆಹರು ಸಿದ್ಧಾಂತವನ್ನ ಕಲ್ತ್ಕೊಂಡು ನನಗೆ ಅದನ್ನ ಹರಡ್ತಾ ಇದೀವಿ ಅಂತ ಹೇಳ್ತಕ್ಕಂಥ ಒಂದೇ ಒಂದು ಅರ್ಹತೆ ಬಿಟ್ರೆ ಬೇರೆ ಯಾವುದು ಇಲ್ಲ ಅಂತ. ಮತ್ತು ಅವರು ಕರ್ನಾಟಕದವರು, ಚಿಕ್ಕಮಗಳೂರಿನವರು ಕೂಡ ಬಹುತೇಕರಿಗೆ ಗೊತ್ತಿರ್ಲಿಕ್ಕಿಲ್ಲ.
ಈ ಜೈರಾಮ್ ರಮೇಶ್ ಅವರನ್ನ ಈಗ ಪಕ್ಕಕ್ಕೆ ಸರಿಸಲಾಗಿದೆ. ಯಾಕೆಂದ್ರೆ Jairam Ramesh not accessible, very adamant, very rude. ಒಳ್ಳೆಯವರೇ, ಅದೇ ವೆರಿ ರೂಡ್. ನೀವು ಪೊಲೈಟ್ ಆಗಿಲ್ಲ ಅಂದ್ರೆ ನಿಮ್ಗೆ ಎಷ್ಟೇ ವಿದ್ವತ್ತಿರ್ಲಿ, ನಿಮ್ದು ಎಷ್ಟೇ ಬುದ್ಧಿವಂತಿಕೆ ಇರ್ಲಿ, ವಿನಯವೇ ವಿನಯವೇ ವಿದ್ಯೆಗೆ ಭೂಷಣ ಅಂತ ಹೇಳ್ತಾರೆ. ಸೊ ಆ ವಿನಯ ಇಲ್ಲ ಅಂತಂದ್ರೆ ನಿಮ್ಮ ಅಹಂಕಾರ ನಿಮ್ಮನ್ನ ತಿಂದಾಕ್ಬಿಡುತ್ತೆ. ಭಗವಂತ ಮೊದಲು ನಿಮ್ ತಿನ್ನೋದು ನಿಮ್ಮ ಅಹಂಕಾರನ, ಇದು ಗೊತ್ತಾಗ್ಬೇಕಾಗಿತ್ತು. ಸೊ ಆ ವಿನಯವನ್ನ ತೋರಿಸಿದ್ದು ಯಾವುದೇ ಸಣ್ಣ ಯೂಟ್ಯೂಬರ್ ಆದ್ರೂ ಕೂಡ ಅವ್ರ ಜೊತೆ ಮಾತನಾಡಿದ ಯಾರು ಅಂತಂದ್ರೆ ಪವನ್ ಖೇರಾ. ಪವನ್ ಖೇರಾ ಇವತ್ತು ಕಾಂಗ್ರೆಸ್ನ ಮೀಡಿಯಾ ಹೆಡ್ ಆಗಿ ಆಯ್ಕೆಯಾಗಿದ್ದಾರೆ ಇವತ್ತು. ಮತ್ತು ಬಹಳ ಸ್ಪಷ್ಟವಾಗಿ ನಿನ್ನೆ 21 ಮಿಲಿಯನ್ ಏಡ್ ಸಂಬಂಧಪಟ್ಟಂಗೆ ಅತ್ಯಂತ ಪ್ರಖರವಾಗಿ, ಅತ್ಯಂತ ಖಂಡಿತವಾಗಿ ಪಾಯಿಂಟ್ ಟು ಪಾಯಿಂಟ್ ಅಂಶಗಳನ್ನ ಮೀಡಿಯಾ ಮುಂದೆ ಇಟ್ಟು ಕಾಂಗ್ರೆಸ್ ಅನ್ನ ಎತ್ತಿ ಹಿಡಿದದ್ದು ಪವನ್ ಖೇರಾ, not Jairam Ramesh. Jairam Ramesh ತೇಲಿಸ್ತಾರೆ, ಇದು ಹಾಗೆ ಬರ್ತಾ ಇತ್ತು, ಆಗ್ಲೂ ಬರ್ತಾ ಇತ್ತು, ಈಗ್ಲೂ ಬರ್ತಾ ಇತ್ತು, ಆಗ್ಲೂ ಬರ್ತಾ ಇತ್ತು ಅಂದ್ರೆ ಎಲ್ಲಿ ಬರ್ತಾ ಇತ್ತು? ಹೀಗೆ ತೇಲಿಸಿ ಮಾತಾಡಬಾರ್ದು, ಅಕ್ಯುರೇಟ್ ಆಗಿರ್ಬೇಕು. US aid ಬರ್ತಾ ಇತ್ತು. US aid ಯಾವ್ದಕ್ಕೆ? ಸರ್ಕಾರಿ ಯೋಜನೆಗಳಿಗೆ ಬರೋದು ಬೇರೆ, ಆದ್ರೆ ಚುನಾವಣೆಯನ್ನ ಫಲಿತಾಂಶವನ್ನ ಅದರ ಮೇಲೆ ಪರಿಣಾಮ ಬೀರ್ತಕ್ಕ ದುಡ್ಡು ಕೊಡ್ತಾ ಇದ್ರೆ ಅಂತಂದ್ರೆ ಏನರ್ಥ? ಇದು ಬಹಳ ಗಂಭೀರವಾದ ಪ್ರಶ್ನೆ. ಸೊ ಈ ಪ್ರಶ್ನೆ ಇಟ್ಕೊಂಡದ್ರಿಂದ ಇಲ್ಲಿ ನಾವು ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾಗುತ್ತೆ. ಇಲ್ಲಿ ಜೊತೆಗೆ ರಾಹುಲ್ ಗಾಂಧಿ ಅವರು ಈಗ ಈ ಅಂದ್ರೆ ಒಂದು ಜೈರಾಮ್ ರಮೇಶನ್ನ ಪಕ್ಕಕ್ಕೆ ಸರಿಸಿ ಪವನ್ ಖೇರಾನ ಮುಂದಕ್ಕೆ ತಂದಿದ್ದಾರೆ. ಹಾಗೆ ಶಶಿ ತರೂರ್ ಅವರು ಈ ಪ್ರಶ್ನೆಯನ್ನು ಮುಂದಿಟ್ಟಿದ್ದರಿಂದ ಇವರು ಶಶಿ ತರೂರ್ ಈಗಾಗಲೇ ಇವತ್ತು ಪಿಯೂಷ್ ಗೋಯಲ್ ಜೊತೆ ಒಂದು ಸೆಲ್ಫಿ, ಲವ್ಲಿ ಸೆಲ್ಫಿ ತೆಗೆಸ್ಕೊಂಡಿದ್ದಾರೆ. ಅಂದ್ರೆ ಈ ಬ್ಲಾಕ್ ಮೇಲ್ ಮಾಡೋದು, ಈ ಹುಡುಗಿರ್ನ, ಈ ಹುಡುಗಿ ಇಲ್ಲ ಅಂದ್ರೆ ಇನ್ನೊಂದು ಹುಡುಗಿ, ಈಗ 9 ಹುಡುಗಿನ ಚೇಂಜ್ ಮಾಡ್ತಾ ಇರ್ತೀವಿ, ಹಿಂಗ್ ಚೇಂಜ್ ಮಾಡ್ತಾ ಈ ಹುಡುಗಿ ಸರಿಲ್ಲ, ಆ ಹುಡುಗಿ ಸರಿಲ್ಲ ಚೇಂಜ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಸೊ ಹಂಗೆ ಇವರು ಪಕ್ಷ ಚೇಂಜ್ ಮಾಡುದು. ಈಗ ಏನು ಯಾರು ನಿಷ್ಠರಲ್ಲ, ದಾಂಪತ್ಯಕ್ಕೂ ನಿಷ್ಠರಲ್ಲ, ಪ್ರೀತಿಗೂ ನಿಷ್ಠರಲ್ಲ. ಈಗ ಇವತ್ತು ಸುಪ್ರೀಂ ಕೋರ್ಟ್ ಬೇರೆ ಹೇಳ್ಬಿಟ್ಟಿದೆ, ನೀವು ಪ್ರೀತಿಸ್ಮೇಲೆ ಮದ್ವೆ ಆಗ್ಲೇಬೇಕು ಅಂತಿಲ್ಲ, ಪ್ರೀತಿನೇ ಬೇರೆ ಮದ್ವೆನೇ ಬೇರೆ ಅಂತ ಹೇಳಿ. ಸೊ ನೋ ಕಮಿಟ್ಮೆಂಟ್ಸ್. ಸೊ ಪೊಲಿಟಿಷಿಯನ್ಸ್ಗೂ ಅಷ್ಟೇ, ನೋ ಪಕ್ಷ, ನೋ ಕಮಿಟ್ಮೆಂಟ್, ರಾಜಕೀಯನೇ ಕಮಿಟ್ಮೆಂಟೇ ಇಲ್ಲ. ಸೊ ಅಂತ ಒಂದು ಸಿದ್ಧಾಂತಕ್ಕೆ ನಾವು ಬಂದು ಕೂತಿದ್ದೀವಿ. ಅಂದ್ರೆ ಮೌಲ್ಯಗಳಿಲ್ಲದ ಸಮಾಜ, ವ್ಯಕ್ತಿತ್ವವಿಲ್ಲದ ವ್ಯಕ್ತಿ, ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ. ಈ ಮಾರಕ ಅನ್ನೋ ಇದು ಗಾಂಧೀಜಿಯವರು ಹೇಳ್ತಕ್ಕಂಥದ್ದು. ಸೊ ಇವತ್ತು ಗಾಂಧಿ ಅಪ್ರಸ್ತುತ ಅಂತ ಹೇಳ್ತಾರೆ, ಆದ್ರೆ ಗಾಂಧಿ ಎಲ್ಲಿವರೆಗೂ ಪ್ರಸ್ತುತ ಆಗಿರುತ್ತೋ ಅವತ್ತು ಆ ದೇಶ ಸಮೃದ್ಧವಾಗಿರುತ್ತೆ, ಆ ದೇಶದಲ್ಲಿ ಪ್ರಜಾಪ್ರಭುತ್ವ ಇರುತ್ತೆ, ಆ ದೇಶದಲ್ಲಿ ಶಾಂತಿ ಇರುತ್ತೆ, ಆ ದೇಶದಲ್ಲಿ ಅಹಿಂಸೆ ಇರುತ್ತೆ. ಗಾಂಧಿಯನ್ನ ಬಿಟ್ಟ ದಿನ, ಗಾಂಧಿಯನ್ನ ಮರೆತು ಹೋದ ದಿನ ನಮ್ಮಲ್ಲಿ ಅಶಾಂತಿ, ಅಧರ್ಮ, ಅನ್ಯಾಯ, ಅನೀತಿ, ಅಕ್ರಮ, ಆ ಅನಾಚಾರಗಳು ವಿಜೃಂಭಿಸ್ತವೆ. ಮತ್ತು ಈಗ ನಾವು ನೋಡಿ, ಡೆಲ್ಲಿಯಲ್ಲಿ, ಒಡಿಸಾದಲ್ಲಿ ಭೂಕಂಪ ಆಗ್ತಾ ಇದೆ, ಹೆಚ್ಚು ಗಾಳಿ ಬರ್ತಾ ಇದೆ, ಬಿಸಿ ಗಾಳಿ ಬೀಸ್ತಾ ಇದೆ. ಬೆಂಗಳೂರಲ್ಲಿ 34 ಡಿಗ್ರಿ ಆಗಿದೆ, 42 ಡಿಗ್ರಿ ಹೋಗುತ್ತೆ, ಡೆಲ್ಲಿಯಲ್ಲಿ ಮೀರಿಸ್ತಕ್ಕಂಥ ಹೋಗುತ್ತೆ. ಇದು ಯಾವ್ದಕ್ಕೆ ಅಂದ್ರೆ ಅಕ್ರಮ, ಅನಾಚಾರ. ಅಂದ್ರೆ ಹೆಂಡತಿಯನ್ನ ಬಿಟ್ಟು ಗಂಡನ್ನ ಬೇರೆ ಯಾರನ್ನ ಇಟ್ಕೊಳ್ಳೋದು, ಹೆಂಡತಿನ ಬಿಟ್ಟು ಗಂಟೆ ಇನ್ಯಾರೋ ಹಿಡ್ಕೊಳ್ಳೋದು. ಅಂದ್ರೆ ಯಾರಿಗೂ ನೀತಿ ಇಲ್ಲ. ನೀತಿ ಇಲ್ಲದ ಸಮಾಜ, ನೀತಿ ಇಲ್ಲದ ರಾಜಕಾರಣ, ಸಪ್ತ ಪಾತಕಗಳಂತ ಗಾಂಧಿ ಹೇಳ್ತಾರೆ. ಇವತ್ತಿಗೂ ಆ ಸಪ್ತ ಪಾತಕಗಳನ್ನ ನಾವು ಅಳವಡಿಸ್ಕೊಂಡ್ಬಿಟ್ರೆ ಇವತ್ತು ಮಳೆ ಬೆಳೆ ಎಲ್ಲ ಸಮೃದ್ಧವಾಗಿ ನಮ್ಮ ದೇಶ ಉದ್ಧಾರ ಆಗುತ್ತೆ. ಸೊ ಬಹುತೇಕ ರಾಹುಲ್ ಗಾಂಧಿ ಈ ಸಪ್ತ ಪಾತಕಗಳನ್ನ ಚೆನ್ನಾಗಿ ಓದ್ಕೊಂಡಿರೋ ಅನ್ಸುತ್ತೆ. ಶಶಿ ತರೂರನ್ನ ಮುಖ್ಯಮಂತ್ರಿಯ ಘೋಷಣೆಯಾಗಿ ಮಾಡೋ ಸಾಧ್ಯತೆ ಇದೆ. ಹಾಗೆ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಕಿವಿ ಮಾತು ಕೂಡ ಹೇಳಿದ್ದಾರೆ, ಬಂದು ನೀವು ನನ್ನನ್ನು ಸಿಎಂ ಮಾಡಿ, ನನ್ನನ್ನು ಸಿಎಂ ಮಾಡಿ ಅಂತ ನನ್ನ ಅಂಗಿ ಜಯ ಬೇಡ ಬದಲು ಗೋ ಟು MLAs, MLAಗಳನ್ನ ಮಾತಾಡಿ, ಅವ್ರನ್ನ MLAಗಳು ನಿಮ್ ಪರವಾಗಿ ಮಾಡ್ಕೊಳ್ಳಿ. ಎಲ್ಲ MLA ಹೇಳ್ಬೇಕು ಏನಂತ, ಡಿ.ಕೆ. ಶಿವಕುಮಾರ್ನ ಸಿಎಂ ಮಾಡಿ, ಅವ್ರು ರಾಜ್ಯ ಉದ್ಧಾರ ಮಾಡ್ತಾರೆ, ನಮ್ಮನ್ನು ಉದ್ಧಾರ ಮಾಡ್ತಾರೆ ಅಂತ ಹೇಳಿ. ಸೊ ಅವಾಗ ನೀವು ಸಿಎಂ ಆಗ್ಬೋದು. ಸೊ ಬಂದ್ ನನ್ನನ್ನು ಹಂಗೆ ಹಿಡಿದು ನನ್ನ ಸಿಎಂ ಮಾಡಿ ಸಿಎಂ ಮಾಡಿ ಅಂದ್ರೆ ನಾನೇನ್ ಮಾಡ್ಲಿ ಅಂತ ಹೇಳಿ. ಸೊ ಮೋಸ್ಟ್ ಡೆಮೊಕ್ರೆಟಿಕ್ ರಾಹುಲ್ ಗಾಂಧಿ ಇದು ಮಾಡಿರ್ತಕ್ಕಂಥ ಬದಲಾವಣೆ. ಹಾಗೆ ಸ್ವತಃ ಪ್ರಿಯಾಂಕಾ ಗಾಂಧಿ ಅವರನ್ನ ಕೇರಳ ಉಸ್ತುವಾರಿ ಮಾಡಿ ಕೇರಳದಲ್ಲಿ ಚುನಾವಣೆ ಗೆಲ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಕೂಡ ಕೊಡ್ತಕ್ಕಂಥ ಸಾಧ್ಯತೆ ಘೋಷಣೆಗಳು ಆಗ್ತಾ ಇದೆ. ಹಾಗೆ ಡಿ.ಕೆ. ಶಿವಕುಮಾರ್ ಅವರನ್ನು ಕೂಡ ಬದಲಾಯಿಸುವ ಸಾಧ್ಯತೆಗಳಿವೆ. ಹಾಗೆ ಡಿ.ಕೆ. ಶಿವಕುಮಾರ್ ಹೇಳ್ತಾ ಇದ್ದಾರೆ, ಕೆಲಸ ಮಾಡೋವಾಗ ನಾವು ಆದ್ಯತೆ ಕೊಡ್ತೀವಿ, ಅವರನ್ನ ಪಕ್ಷಕ್ಕೆ ತರ್ತಾ ಇದೀವಿ. ಈ ಮನೇಲಿ ಕೂತ್ಕೊಂಡು ನಾಯಕರ ಹಿಂದೆ ಓಡಾಡ, ನಾನು ನೋಡಿದ್ದೀನಿ ಮೈಸೂರಲ್ಲಿ ಕೆಲವರು MLAಗಳು ಸಿಎಂ ಬಂದಾಗ ಮಾತ್ರ ಟಿವಿ ಕ್ಯಾಮ್ರಾ ಮುಂದೆ ಅವ್ರ ಹಿಂದೆ ನಿಂತ್ಕೊಂಡಿರ್ತಾರೆ, ಈ ಒಂದಿ ಮಾಗದ ತರ ಚಮಚಾಗಿರಿ ಮಾಡ್ಕೊಂಡು. ಸೊ ಆ ಯಾರು ನಾಯಕನ ಹಿಂದೆ ಸುತ್ತಿ ಚಮಚಾಗಿರಿ ಮಾಡಿ ಯಾರು ನಾಯಕರಾಗಕ್ ಸಾಧ್ಯವಿಲ್ಲ. ನೀವು ವಾರ್ ಫೀಲ್ಡ್ ಅಲ್ಲಿ ಇರ್ಬೇಕು, ನಿಮ್ಗೆ ಪ್ರತಿ ಬೂತ್ ಅಲ್ಲಿ ತಿರುಗಾಡ್ಬೇಕು, ನೀವು ಬೂತ್ ಬೂತ್ ಗೊತ್ತಿರ್ಬೇಕು, ವಾರ್ಡ್ ವಾರ್ಡ್ ಗೊತ್ತಿರ್ಬೇಕು, ವಾರ್ಡ್ ಸಮಸ್ಯೆಗಳು ಗೊತ್ತಿರ್ಬೇಕು. ಜನರು ನಿಮ್ಗೆ ಓ ಇವನಲ್ವಪ್ಪ, ಇವನಲ್ವಾ, ಇವನ್ ಕಾಂಗ್ರೆಸ್ ಅವನು ಬಂದ್ ನಮ್ಮ ಮಾತಾಡಿಸ್ತಾನೆ ಅನ್ನೋದು ಗೊತ್ತಿರ್ಬೇಕು. ಸೊ ಅವನು ನಾಯಕ ಆಗೋದಕ್ಕೆ ಬೆಳೆಯೋದಕ್ಕೆ ಸಾಧ್ಯ. ಬೆಂಗಳೂರಲ್ಲಿ ವಿಧಾನಸೌಧಕ್ಕೆ ಬಂದು ಟ್ರಾನ್ಸ್ಫರ್ ಮಾಡಿಸ್ಕೊಂಡು ದಂಧೆ ಮಾಡಿಸ್ಕೊಂಡು ಸಿಎಂ ಹಿಂದೆ ಅಥವಾ ಇನ್ಯಾರೋ ಮುಂದೆ ಸುತ್ತದ ಹಿಂದೆ ಮುಂದೆ ಸುತ್ತದಾಗ ಕಾಲಿಗೆ ಕೈಗೆ ಸಿಕ್ಕಿ ನಾನು ನನ್ನ ಲೀಡರ್ ಮಾಡಿ, ನನ್ನ ಮಿನಿಸ್ಟರ್ ಮಾಡಿ. ಸೊ ಇದು ತಳಮಟ್ಟದ ಕಾರ್ಯಕರ್ತನಿಗೂ ಅನ್ವಯಿಸುತ್ತೆ, ಹಾಗೆ ಡಿ.ಕೆ. ಶಿವಕುಮಾರ್ ಕೂಡ ಅನ್ವಯಿಸುತ್ತೆ. ಸೊ ಇಂಥ ಒಂದು ಬದಲಾವಣೆಯನ್ನ ರಾಹುಲ್ ಗಾಂಧಿ ಮಾಡಕ್ ಕೊಟ್ಟಿದ್ದಾರೆ. So is very calm, silent, studious means Rahul Gandhi building Congress, Rahul Gandhi building nation, Rahul Gandhi building chastity, Rahul Gandhi building seven patakas, pataka of country. ಅವರ ಬಿಲ್ಡಿಂಗ್ ಅಂದ್ರೆ ಅದನ್ನ ಕಲಿ ರಿಮೂವಿಂಗ್. ಸೊ ನನ್ಗನ್ಸುತ್ತೆ, ಸೊ ಕಾಂಗ್ರೆಸ್ ರಿವೈವಿಂಗ್ ಸ್ಟೇಟಸ್ ಅಲ್ಲಿ ಇದೆ. ಆ ರಿವೈವಿಂಗ್ ಸ್ಟೇಟಸ್ ಅಲ್ಲಿ ಕೆಲವು ಡಿಲೀಷನ್ ಆಗ್ಬೋದು, ಕೆಲವು ಅಡಿಷನ್ ಆಗ್ಬೋದು. ಸೊ ಅದರಲ್ಲಿ ಯಾರು ಬೇಕಾದ್ರೂ ಬಿಟ್ಟು ಹೋಗ್ಬೋದು. ಅಂದ್ರೆ ಅವ್ರು ಮೊದಲೇ ಹೇಳಿದ್ದಾರೆ, ನಾನು ಕಾಂಗ್ರೆಸ್ ಕ್ಲೀನ್ ಮಾಡ್ತಕ್ಕಂಥ ಕಾಂಟ್ರಾಕ್ಟ್ ಅನ್ನ ನರೇಂದ್ರ ಮೋದಿ ಅವರು ಕೊಟ್ಟಿದ್ದೀನಿ, ಅವ್ರ ಹತ್ರ ದೊಡ್ಡ ವಾಷಿಂಗ್ ಮಿಷಿನ್ ಇದೆ, ನಾನಂತೂ ಮಾಡೋಕ್ಕಾಗ್ಲಿಲ್ಲ, ಅವ್ರು ಮಾಡ್ತಾರೆ ಅಂತ ಹೇಳಿ. ಬಹುತೇಕ ಭ್ರಷ್ಟರೆಲ್ಲ ಅವರನ್ನ ಗಾಂಧಿ ಇವರು ಸಾರಿ ನರೇಂದ್ರ ಮೋದಿ ಪಿಕ್ ಮಾಡಿ ಪಿಕ್ ಮಾಡಿ ಎತ್ಕೊಂಡು ತಂದು ಅವರು ಇಟ್ಕೋತಾರೆ. ಸೊ ಅವರು ಮೋದಿ ಕೈಗೆ ಸಿಕ್ಕಿದ್ರೆ ಸ್ಪರ್ಶಮಣಿ ಇದ್ದಂಗೆ, ಸ್ಪರ್ಶ ಪರುಷಮಣಿ ಅಂತ ಕರೀತಾರೆ. ಅಂದ್ರೆ ಅದು ಮುಟ್ರೆ ಸಾಕು ಅವ್ರು ಪವಿತ್ರ ಆಗ್ಬಿಡ್ತಾರೆ. ನರೇಂದ್ರ ಮೋದಿ ಅಂತಕ್ಕಂಥ ದೇವಮಾನವ ಅನ್ನೋ ಪುರುಷಮಣಿ ಭ್ರಷ್ಟರನ್ನ ಮುಟ್ಟಿದ್ರೆ ಅವರು ಪಾವನ ಆಗ್ತಾರೆ, ಈ ದೇಶದ ರಾಜಕೀಯ ಪಾವನ ಆಗುತ್ತೆ. ಇವತ್ತು ನಾನು ಆಗ್ಲೇ ಹೇಳ್ತಾ ಇದ್ದೆ ಒಬ್ರಿಗೆ, ಶೆಟ್ಟಿ ವ್ಯಾಪಾರಿ ಅಂಗಡಿ, ನಾವು ಕಿರಾಣಿ ಅಂಗಡಿ ನಾವು ಸಾಮಾನು ತಗೊಳ್ಳೋದು. ಯಾಕೆಂದ್ರೆ ಮಾಲ್ಗಳು ಮುಚ್ಚೋಗ್ತಾ ಇದಾವೆ. ಯಾಕೆ ಮಾಲ್ ಮುಚ್ಚೋಯ್ತಾ ಇದೆ ನಿಮ್ಗೆಲ್ಲ ಗೊತ್ತಲ್ಲ, ಯಾಕೆ ಮುಚ್ಚೋಗ್ತಾ ಇದೆ? ನೀವು ಒಂದು ಓಡಾಡಿ, ನೀವು ಮಾರ್ಕೆಟ್ ಅಲ್ಲಿ ಯಾರು ತಗೋದ, ರಸ್ತೆ ಖಾಲಿ ಹೊಡಿತಾ ಇದಾವೆ. ಯಾಕೆ ಖಾಲಿ ಹೊಡಿತಾ ಇದಾವೆ ನೋಡಿ, ಯಾಕೆ ಜನ ಮನೆ ಬಿಟ್ಟು ಬರ್ತಾ ಇಲ್ಲ? ಯಾಕೆಂದ್ರೆ ಜೇಬು ಖಾಲಿ, ಜೇಬು ಖಾಲಿ, ಮನೆ ಖಾಲಿ, ತಲೆ ಖಾಲಿ. ಏನಿದ್ರೆ ಈಗ ಜೈ ಶಂಕರ ಜೈ ಶಂಭು ಅಂತ ಹೇಳಿ ನೀರಲ್ಲಿ ಮುಳುಗಿ ಮುಳುಗಿ ನೀವೆಷ್ಟು ಮುಳುಗ್ತಿರೋ ಹಾಗೆ ನಿಮ್ ದೇಶ ಮುಳುಗ್ತಾ ಇರುತ್ತೆ. ನೀವ್ ಎಷ್ಟು ಜೈ ಜೈ ಅಂತ ಹೇಳ್ತಾರೆ, ನಿಮ್ ದೇಶ ಮುಳುಗ್ತಾ ಇರುತ್ತೆ. ಸೊ ಅಂತ ಸ್ಥಿತಿಗೆ ನಾವು ಬಂದಿದೀವಿ. ಎಚ್ಚೆತ್ಕೊಳ್ಳಿ, ಪ್ರಶ್ನೆ ಮಾಡಿ. ರಾಹುಲ್ ಗಾಂಧಿ ರಿವೈವ್ ಮಾಡ್ತಾ ಇದಾರೆ, ನಿಮ್ಮನ್ನ ನೀವು ರಿವೈವ್ ಮಾಡ್ಕೊಳ್ಳಿ. ರಿವೈವ್ ಮಾಡ್ಬೇಕಂದ್ರೆ ಇಷ್ಟೇ, ನೀವು ನಿಮ್ ಪಕ್ಕದ ನಿಮ್ ಮನೆ ಯಾರು, ಈಗ ಇವತ್ತು ರಾಮಲಿಂಗಾರೆಡ್ಡಿ ಅವ್ರು ಮಾತಾಡಿದ್ದಾರೆ, BBMP ಚುನಾವಣೆ ಆಗ್ಬೇಕು ಅಂತ. ನೋಡಿ, 5 ವರ್ಷಕ್ಕೆ ವಿಧಾನಸಭೆ ಚುನಾವಣೆ ಆಗುತ್ತೆ, ತಲೆ ಮೇಲೆ ತಲೆ ಬಿದ್ದು ಚುನಾವಣೆ ಆಗುತ್ತೆ, ಹಾಗೆ ಲೋಕಸಭೆ ಚುನಾವಣೆ ಆಗುತ್ತೆ. ಅಧಿಕಾರ ವಿಕೇಂದ್ರೀಕರಣ ಅಂತ ಮಾಡಿದ್ಮೇಲೆ ಇದು ಗಾಂಧಿಯ ಕನಸು, ಪಂಚಾಯತ್ ರಾಜ್ ವ್ಯವಸ್ಥೆ ಗಾಂಧಿಯ ಕನಸು. ಅಧಿಕ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಮತ್ತು ನಗರಾಡಳಿತ. ನಗರಾಡಳಿತಗಳು ಎಷ್ಟು ಮಟ್ಟಿಗೆ ಸ್ಟ್ರಾಂಗ್ ಇರಬೇಕು ಅಂದ್ರೆ ಒಂದೊಂದು ನಗರವೂ ಸಸ್ಟೈನ್ ಆಗಿರ್ಬೇಕು, ಸಸ್ಟೈನಬಲ್ ಡೆವಲಪ್ ಆಗಿರ್ಬೇಕು, ಅವರೇ ಒಂದು ಆದಾಯ ಕ್ರೋಢೀಕರಣ ಮಾಡ್ಕೊಂಡು ಬೆಳೆಯೋ ಹಾಗಿರ್ಬೇಕು, ಸರ್ಕಾರದ ಮೇಲೆ ಡಿಪೆಂಡ್ ಆಗಿರ್ಬಾರ್ದು. ಆ ರೀತಿ ವ್ಯವಸ್ಥೆ ಇದೆ ನಮ್ಮಲ್ಲಿ. ಆದ್ರೆ ನರೇಂದ್ರ ಮೋದಿ ಬಂದ್ಬಿಟ್ಟು one nation, one party, one leader, one constitution, one party, ಬೇರೆ ಯಾವ ಪಾರ್ಟಿನೂ ಇರಬಾರ್ದು, ಸೊ ಒನ್ ರಾಜ್ಯಗಳೇ ಇರಬಾರ್ದು, ಫೆಡರಲ್ ಸಿಸ್ಟಮೇ ಇರಬಾರ್ದು ಅನ್ನೋ ಮಟ್ಟಕ್ಕೆ ಹೊರಟಿದ್ದಾರೆ. ಇದು ವೆರಿ ಡೇಂಜರಸ್. ಇದನ್ನ ಮಾತಾಡಿ, ಎಚ್ಚೆತ್ಕೊಳ್ಳಿ, ಪ್ರಶ್ನೆ ಮಾಡಿ. ನಿಮ್ ಪ್ರಶ್ನೆ ಮಾಡಕ್ ನಾವು ಉತ್ತರ ನಿಮ್ಗೆ ಹೇಳ್ತಾ ಇರ್ತೀನಿ, ಏನ್ ಕೇಳ್ಬೇಕು ಅಂತ ಹೇಳ್ತಾ ಇರ್ತೀನಿ. ಹಾಗೆ ನಿಮ್ ಜೊತೆ ಕೂಡ ನಮ್ಮ ಮಾತಾಡ್ತೀನಿ. ಇದು ಕೇವಲ ಪತ್ರಿಕೋದ್ಯಮ ಅಲ್ಲ, ಇದು ಒಂದು ಚಳುವಳಿ. ನಿಮ್ ಜೊತೆ ನಾವು ನಾವಾಗೋದಕ್ಕೆ, ಪ್ರಜಾಪ್ರಭುತ್ವ ಉಳಿಸೋದಕ್ಕೆ ಚಳುವಳಿ ಕೈ ಜೋಡಿಸಿ. ನೀವು ಪತ್ರಕರ್ತರೇ ಆಗ್ಬೇಕಾಗಿಲ್ಲ. ನಾನು ಈಗ ಪತ್ರಕರ್ತರು, ನಾನು ಪತ್ರಕರ್ತರ ಸಂಘದ ಅಧ್ಯಕ್ಷ ಶಿವಾನಂದ್ ತಡೂರ್ ಅವ್ರಿಗೂ ಕೂಡ ಹೇಳಿದ್ವಿ. ಈಗ ಕೆಲವು ಪತ್ರಿಕೆಗಳಲ್ಲಿ, ಮಾಧ್ಯಮ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಅವ್ರದೇ ಆದ ಕನ್ಸ್ಟ್ರೈನ್ಸ್ ಇರುತ್ತೆ. ಕನ್ಸ್ಟ್ರೈನ್ಸ್ ಅಂದ್ರೆ ಅವರು ಸಂಬಳದ ಒಡೆಯರಿಗೆ ಏನೋ ಒಂದು ರೂಲ್ಸ್ ಇರುತ್ತೆ, ಈ ಇಲ್ಲಿ ಮಾತಾಡ್ಬಾರ್ದು, ಹೀಗೆ ಮಾತಾಡ್ಬಾರ್ದು, ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಸೊ ನನಗೆ ನೆರವನ್ನು ಕೊಡಿ ಪತ್ರಕರ್ತರು ಅಥವಾ ಈ ರೀತಿ ಮುಕ್ತವಾಗಿ ಮಾತಾಡೋರು ಯಾರು ಇದ್ರೆ ಹೇಳಿ ಅಂತ ಹೇಳಿದ್ದೀನಿ. ಸೊ ಅವರು ಕೂಡ ಇನ್ನು ನಮ್ಮ ಚಾನಲ್ ಇನ್ನೂ ಹೆಚ್ಚು ಹೆಚ್ಚು ಜನ ಮಾತನಾಡ್ತಾರೆ. ಕೇವಲ ನನ್ನೊಬ್ಬನ ದನಿಯಿಂದ ನಂದು ಬೇರೆ ಅರಣ್ಯ ರೋದನ ಆಗದೆ ಎಲ್ಲರ ದನಿಯಾಗಿ ನಿಮ್ ಜೊತೆ ಮುಂದೆ ಬರ್ತೀವಿ. ನೀವು ಕೂಡ ಮಾತಾಡಿ, ನೀವು ನಮ್ಮ ಚಾನಲ್ ಬಂದು ಮಾತಾಡ್ಬೋದು. ನಿಮ್ ನಂಬರ್, ನಿಮ್ ವಾಟ್ಸಪ್ ಯಾವ್ದ್ರ ಮೂಲಕ ನಾನು ಸಂಪರ್ಕ ಮಾಡೋದು ನಮ್ಮ ಚಾನಲ್ ಸಿಗ್ತದೆ ನಿಮ್ಗೆ. ನಮ್ಮ ಕಾಂಟ್ಯಾಕ್ಟ್ ಮಾಡಿ. ಚಳುವಳಿಯನ್ನು ಬೆಳೆಸೋಣ, ದೇಶವನ್ನು ಉಳಿಸೋಣ, ಪ್ರಜಾಪ್ರಭುತ್ವ ಸಂವಿಧಾನ ಉಳಿಸೋಣ. ನಮಸ್ಕಾರ.